ನಮಸ್ಕಾರ ವೀಕ್ಷಕರೇ, ನಿಮಗೆಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ. ಹಾಗೆಯೇ ನಾನಿವತ್ತು ಮನೆ ಮನೆ ರಂಗೋಲಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ.
ನಂದು ಈಶಾ ಆರ್ಟ್ಸ್ ಅಂತ, Eesha's Arts. ಚೆನ್ನಾಗಿದೆ. ಹ್ಯಾಪಿ ಸಂಕ್ರಾಂತಿ ನಿಮಗೆ.
ಸೇಮ್.
ನಾನು ಎಡಗೈಯಲ್ಲೇ ಹಾಕ್ತೀನಿ, ಹಾಗಾಗಿ ನೋಡಿದ ತಕ್ಷಣ ಇಷ್ಟ ಆಯಿತು.
ನೀವು ಇಲ್ಲೇ ಮಾಡಿ.
ನಾನಿವತ್ತು ಬೆಳಗ್ಗೆ ಎಷ್ಟೊಂದು ರಂಗೋಲಿಗಳನ್ನು ನಮ್ಮ ನೆರೆಹೊರೆಯವರ ಮನೆ ಮುಂದೆ ನೋಡಿದೆ. ಎಲ್ಲರೂ ಸಹ ಈ ಪೊಂಗಲ್ ಮಡಿಕೆಯನ್ನು ಹಾಗೂ ಅಕ್ಕಪಕ್ಕದಲ್ಲಿ ಕಬ್ಬನ್ನು ರಂಗೋಲಿಗಳನ್ನು ಬಿಡಿಸಿ ಬಣ್ಣ ಬಣ್ಣಗಳನ್ನು ತುಂಬಿದರು. ಒಂದಕ್ಕಿಂತ ಒಂದು ನೋಡೋದಕ್ಕೆ ತುಂಬ ಸುಂದರವಾಗಿತ್ತು. ಹಬ್ಬ ಅಂದ್ರೇ ರಂಗೋಲಿ. ರಂಗೋಲಿ ಹಾಕದೇ ಇದ್ದರೆ ಹಬ್ಬ ಪರಿಪೂರ್ಣ ಆಗೋದೇ ಇಲ್ಲ ಅಲ್ವಾ? ಹಾಗಾಗಿ ಒಂದಷ್ಟು ರಂಗೋಲಿಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂಥೇಳಿ ತಗೊಂಡು ಬಂದೆ. ನೋಡಿ, ಕಬ್ಬು ಮತ್ತು ಈ ಪೊಂಗಲ್ ಮಡಿಕೆಗಳನ್ನು ಹುಗ್ಗಿಯನ್ನು ಹೊತ್ತು ತಂದಂತಹ ಈ ರಂಗೋಲಿಗಳು ಬಹಳ ಸುಂದರವಾಗಿದೆ. ಹಾಗೆಯೇ ನಮ್ಮ ಮನಸ್ಸನ್ನು ಆ ಬಣ್ಣ ಬಣ್ಣದ ಚಿತ್ತಾರ ಸೂರೆಗೊಳ್ಳುತ್ತೆ. ನಿಮಗೂ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಬಣ್ಣವಿಲ್ಲದ ಚಿತ್ತಾರ ಇದು, ಬರೀ ಕೆಮ್ಮಣ್ಣಿನಿಂದ ಅಲಂಕಾರ ಮಾಡಿದ್ದಾರೆ. ಆದರೂ ಅದೆಷ್ಟು ಸುಂದರವಾಗಿದೆ ನೋಡಿ. ಇದು ಹೀಗಿದ್ರೇ ಚೆನ್ನ. ಇದು ನನ್ನ ರಂಗೋಲಿ. ನಾನು ಆ ಕಡೆ ಈ ಕಡೆ ಕಬ್ಬನ್ನು ಬಿಡಿಸಿ ಮಧ್ಯದಲ್ಲಿ ಪೊಂಗಲ್ ಅಥವಾ ಹುಗ್ಗಿ ಅನ್ನವನ್ನು ಮಾಡುವಂತಹ ಚಿತ್ರವನ್ನು ಬಿಡಿಸಿದ್ದೇನೆ. ಕಬ್ಬು ಅನ್ನ ಹಾಗೂ ಪೊಂಗಲ್, ಇದು ನನ್ನ ರಂಗೋಲಿ. ಹಾಗೆಯೇ ಇನ್ನು ಮತ್ತೊಂದು ಸುಂದರವಾದ ರಂಗೋಲಿ ಬರ್ತಾ ಇದೆ ನೋಡಿ. ಇದು ತುಂಬ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ, ಕಲರ್ ಚೆನ್ನಾಗಿ ಮಾಡಿದ್ದಾರೆ. ನಮಸ್ಕಾರ.